ಪ್ರಭುತ್ವದ ವ್ಯವಸ್ಥೆ ಇದು ಚರ್ಚೆ ವಾದ ವಿವಾದ ಇವೆಲ್ಲ ಕೂಡ ರಾಜಕಾರಣದಲ್ಲಿ ಇರಬೇಕು ನೀನು ಏನಾದರೂ ಮಾಡಿದ್ದೀನಿ ಸಾಕ್ಷಿ ಕೊಟ್ಟೆ ಇಟ್ಟಿದ್ದೀನಿ ಅಂತ ಜನಕ್ಕೆ ಏನಾದರೂ ಒಳ್ಳೇದು ಮಾಡಿದ್ದೀನಿ ಅಂತ ನಿನಗೆ ಏನೇನಾದ್ರು ರಾಜ್ಯಕ್ಕೆ ಒಳ್ಳೇದು ಮಾಡಿದ್ದೀನಿ ಅಂತ ಬಂದು ಹೇಳಪ್ಪ ಕಮ್ಯಾಂಡ್ ಟೆಲ್ ಯು ವಾಟ್ ಈಸ್ ಯುವರ್ ಕಮಿಟ್ಮೆಂಟ್ ಜನ ನಿನ್ಗೆ ಓಟ್ ಕೊಟ್ಟಿದ್ದಾರೆ ದೊಡ್ಡ ದೊಡ್ಡ ಸ್ಥಾನ ಎಲ್ಲ ಬಂದಿದ್ದಾನೆ ಕಮ್ ನಡ್ ಇಸ್ ಬೇಸ್ ಪಬ್ಲಿಕ್ ಮುಂದೆ ಉತ್ತರ ಕೊಡಿದ್ದೀನಿ ನಾವು ಬರೀ ಅಂಡ್ ರನ್ ಮಾಡೋದಲ್ಲ ಇವೆಲ್ಲ ಯಾವಾಗಲೂ ಕೂಡ ಎಲ್ಲರಿಗೂ ಎದುರಿಸ್ಕೊಂಡು ಹಿಟ್ಟನ್ ರನ್ ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಹೋದಂಗಲ್ಲ ಅಸೆಂಬ್ಲಿಗೆ ಅದೇನೋ ತೆಗಿತೀನಿ ತೆಗೀತೀನಿ ಪೆಂಟ್ರೈ ತೆಗಿದ್ದೀನಿ ಅಂತಲ್ಲ ಇದೆಲ್ಲ ಅಲ್ಲ ಇಸ್ ಕಮ್ ಬನ್ನಿ ಏನೇನು ಅವಮಾನ ಏನಾಗೋದಿಲ್ಲ ಬರಲಿಲ್ವಾ ಸಾತ್ವರ್ಗೆ ನಾನು ಈ ಚೀಫ್ ಮಿನಿಸ್ಟ್ ಆಗಿದ್ದಾಗ ನೆನಪಿದ್ದೀಯಾ ಸೊ ವಿಲ್ ಫೇಸ್ ಕಮಾನ್ ಪಬ್ಲಿಕ್ಗೆದ್ದು ಏನು ಮಾಡಿದ್ಯಾ ನೀನು ಹೇಳೋ ನಾವು ಹೇಳಿದ್ದೀವಿ ನಂದೇನು ಉಳಕಿದೆ ತೆಗಿ ನಿಂದೇನಿದೆ ತೆಗಿಯೋಣ ನಾನೇನು ಮಾಡಿದ್ದೀನಿ ತೆಗೋಣ ನೀನೇನು ಮಾಡಿದ್ಯಾ ಅಂತ ಮಾತಾಡೋಣ ಬೇಡ ಬಿಚ್ಚಲಿ ಎಷ್ಟೋ ಬಿಚ್ಚಿದ್ರು ಬೇಡ ಅಂತ ಇರ್ತಾರೆ ಬಿಚ್ಚಲಿ ಈಗೂ ಬಿಚ್ಚಲಿ ಇಡೀ ಕೇಂದ್ರ ಸರ್ಕಾರನೇ ಇದೆಯಲ್ಲ ಎಲ್ಲ ಜೊತೆಲಿ ಬಿಚ್ಲಿ ಇದಕ್ಕೆಲ್ಲ ಡಿ ಕೆ ಶಿವಕುಮಾರ್ ಎದರ ಮಗ ಅಲ್ಲ ಸರ್ಕಾರ ಬರುತ್ತೆ ಎಲ್ಲ ಎಸ್ ಸತಿ ಆಯ್ತು ಈ ಡೈಲಾಗ್ ಎಷ್ಟಕ್ಕೆ ಕಳೀತಿವಿ ಲೀಡರ್ಶಿಪ್ ಅಲ್ಲಿ ಹದಿನೆಂಟಕ್ಕೆ ಇಳಿತು ನೆಕ್ಸ್ಟ್ ಇವ್ರ ಲೀಡರ್ಶಿಪ್ ಅಲ್ಲಿ ಎಂಟಕ್ಕೋ ಒಂಬತ್ತಕ್ಕೂ ಇಳಿತಾರೆ